Easy ಯಾಗಿ ಮಾಡುವಂಥ ಚಿಕನ್ ಕಬಾಬ್. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಮಕ್ಕಳಿಗೆ ಇಷ್ಟವಾಗುವಂಥ ಚಿಕನ್ ಕಬಾಬ್ ತುಂಬ Easy ಯಾಗಿ ಮಾಡುವಂಥ ರೆಸಿಪಿ ನಿಮ್ಮ ಮುಂದೆ ಹೇಳಿಕೊಡುತ್ತೇನೆ. ನಾನು ಹೇಳಿದ ರೀತಿಯಲ್ಲಿ ನೀವು ಸಹ ಮಾಡಿ, ಮಕ್ಕಳು ಚಪ್ಪರಿಸಿ ತಿನ್ನುತ್ತಾರೆ, ದೊಡ್ಡವರು ಸಹ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ. ನೀವು ಹೀಗೆ ಮಾಡಿ ಫ್ರೆಂಡ್ಸ್. ಚಿಕನ್ ಕಬಾಬ್ಗೆ ಬೇಕಾಗುವ ಸಾಮಗ್ರಿಗಳು: ಅರ್ಧ ಕೆಜಿ ಚಿಕನ್, ಒಂದು ಮೊಟ್ಟೆ, ಒಂದು ಪ್ಯಾಕೆಟ್ ಹಳ್ಳಿ ಚಿಕನ್ ಕಬಾಬ್ ಪೌಡರ್, ಒಂದು ಪ್ಯಾಕೆಟ್ ಹಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಒಂದು ಲಿಂಬು, ಅರ್ಧ ಕೆಜಿ ಚಿಕನ್ ಚೆನ್ನಾಗಿ ತೊಳೆದು ನೀರನ್ನು ಬಸಿದುಕೊಳ್ಳಿ. ಆಮೇಲೆ ನೀವು ಪೇಸ್ಟನ್ನು ರೆಡಿ ಮಾಡಿಕೊಳ್ಳಿ. ಒಂದು ಮೊಟ್ಟೆಯನ್ನು ಒಡೆದು ಅದಕ್ಕೆ ಹಳ್ಳಿ ಚಿಕನ್ ಮಸಾಲ ಮತ್ತು ಹಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಅರ್ಧ ಕಟ್ ಮಾಡಿದ ಲಿಂಬುವನ್ನು ಸೇರಿಸಿ ಚೆನ್ನಾಗಿ ಕಲಸಿಕೊಳ್ಳಿ. ಅರ್ಧ ಗಂಟೆ ಬಿಟ್ಟು ಗ್ಯಾಸಿನ ಮೇಲೆ ಒಂದು ಪಾತ್ರೆಯನ್ನು ಇಟ್ಟು ಸ್ವಲ್ಪ ಎಣ್ಣೆಯನ್ನು ಹಾಕಿಕೊಳ್ಳಿ. ಆಮೇಲೆ ಒಂದೊಂದೇ ಪೀಸನ್ನು ಎಣ್ಣೆಯೊಳಗೆ ಬಿಡುತ್ತಾ ಬನ್ನಿ. ಚೆನ್ನಾಗಿ ಕೆಂಪಾದ ತಕ್ಷಣ ತೆಗೆದು ಆಮೇಲೆ ಒಂದು ಪ್ಲೇಟನ್ನು ತೆಗೆದುಕೊಂಡು ಅದರಲ್ಲಿ ಹಾಕಿ ತಿನ್ನಿ. ರುಚಿ ಸೂಪರಾಗಿರುತ್ತದೆ. ಮಕ್ಕಳು ಮತ್ತೆ ಬೇಕು ಮತ್ತೆ ಬೇಕು ಅನ್ನುತ್ತಾರೆ. ನಾನು ಹೇಳಿದ ರೀತಿಯಲ್ಲೇ ಮಾಡಿ, ಚಿಕನ್ ಕಬಾಬ್ ರೆಡಿಯಾಗುತ್ತದೆ. Bye bye, thank you for watching.